ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ ಕೆ ಎಸ್. ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆದು ಆಯ್ಕೆಯಾದಂಥ ಹುದ್ದೆಗಳು ಎರಡು ಸಾವಿರದ ಹತ್ತು ಕೆ ಎಸ್ ಸಂದರ್ಶನಕ್ಕೆ ಹಾಜರಾಗಿದ್ದೀನಿ. ದಿನಾಂಕ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರರಂದು ಚಿತ್ರದುರ್ಗ ಡಿ ಸಿ ಸಿ ಬ್ಯಾಂಕಲ್ಲಿ ಕೆಲವೊಂದು ಹುದ್ದೆಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆ ನಡೀತು. ಆ ಸ್ಪರ್ಧಾತ್ಮಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ನಾನಿವತ್ತು ವಿಶ್ಲೇಷಣೆಗೆ ಒಳಪಡಿಸ್ತಾ ಇದ್ದೀನಿ. S D A second division assistant question paper set B, question paper set B official key ಆನ್ಸರ್ನ announce ಮಾಡಿದ್ದಾರೆ. ಆ ಕೀ ಆನ್ಸರ್ನ ಇಟ್ಕೊಂಡೇ ನಾನು ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೊಳಪಡಿಸ್ತೀನಿ. ಇನ್ನು ಪ್ರಾವಿಷನಲ್ ಕೀ ಆನ್ಸರ್ ಇದು, ಫೈನಲ್ ಕೀ ಆನ್ಸರ್ನ ಬಿಟ್ಟಿಲ್ಲ. ಫೈನಲ್ ಕೀ ಆನ್ಸರ್ ಬಿಟ್ಟ ಮೇಲೆ ಕೆಲವೊಂದು ಯಾವ್ದಾದ್ರು ಬದಲಾವಣೆ ಇರ್ಬೋದು, ಅಥವಾ ನೀವೇನಾದರೂ ಎಕ್ಸಾಮ್ ಬರ್ತಿದ್ರೆ ಅದನ್ನು ಅಬ್ಜೆಕ್ಷನ್ನ ಫೈಲ್ ಮಾಡ್ಬೋದು. ಎಲ್ರಿಗೂ ನಮಸ್ತೆ, ಎಲ್ರಿಗೂ ನಮಸ್ತೆ. ಐವತ್ತು ಪ್ರಶ್ನೆಗಳಿದ್ದಾವೆ ಸಾಮಾನ್ಯ ಕನ್ನಡಕ್ಕೆ ಸಂಬಂಧಪಟ್ಟಂತೆ. ಪ್ರಶ್ನೆ ಪತ್ರಿಕೆ ಸ್ವಲ್ಪ ಕಠಿಣತೆಯಿಂದ ಕೂಡಿದೆ, ಹೊಸ ಪ್ರಶ್ನೆಗಳು ಬಂದಿದ್ದಾವೆ, ಮತ್ತು ಸಾಹಿತ್ಯ ಚರಿತ್ರೆ ಪ್ರಶ್ನೆಗಳು ಸ್ವಲ್ಪ ಕಷ್ಟ ಇದ್ದಾವೆ. ಇದಕ್ಕೆಲ್ಲ ಯಾವ ಪುಸ್ತಕ ಓದಬೇಕು ಸಾಹಿತ್ಯ ಚರಿತ್ರೆಗೆ ಅಂತ ತುಂಬ ಜನ ಕೇಳಿದ್ರು. ರಂಶಿ ಮುಗುಳಿಯವರ ಕನ್ನಡ ಸಾಹಿತ್ಯ ಚರಿತ್ರೆ ಪುಸ್ತಕ ಓದ್ಕೊಂಡ್ರೆ ಇಲ್ಲಿರುವಂಥ ಪ್ರಶ್ನೆಗಳು ಬಹುತೇಕವಾಗಿ ನಿಮಗೆ ಎಕ್ಸಾಮಲ್ಲಿ ಕವರ್ ಆಗಿಬಿಡ್ತಿತ್ತು. ನಮಸ್ತೆ ನಮಸ್ತೆ. ಕ್ವಶನ್ ನಂಬರ್ ಒನ್, ನಿಜ ಶರಣ ಅಂದರೆ ಶಿವಶರಣ ಅಂಬಿಗರ ಚೌಡಯ್ಯನ ವಚನಗಳ ಅಂಕಿತ, ವಚನಾಂಕಿತ. ಗುಹೇಶ್ವರ, ರಾಮನಾಥ, ಅಂಬಿಗರ ಚೌಡಯ್ಯ, ಕೂಡಲ ಸಂಗಮ ದೇವ. ಅಂಬಿಗರ ಚೌಡಯ್ಯ ಅಂಬಿಗರ ಚೌಡಯ್ಯನವರ ವಚನಗಳ ಅಂಕಿತ ನಾಮ. ಗುಹೇಶ್ವರ ಅಲ್ಲಮಪ್ರಭು, ರಾಮನಾಥ ಜೇಡರ ದಾಸಿಮಯ್ಯ, ಕೂಡಲ ಸಂಗಮ ದೇವ ಬಸವಣ್ಣ. ನೀವು ಓದಬೇಕಾದ್ರೆ ಉಳಿದಂಥ ಮೂರನ ಆಪ್ಷನ್ನ ನೋಡಿಕೊಂಡು ಕೊನೆಗೆ ನಾಲ್ಕನೇ ಆಪ್ಷನ್ಗೆ ನೀವು ಉತ್ತರ ಚಾಯ್ಸ್ ಮಾಡ್ಕೊಳ್ಳಿ. ಎರಡನೇ ಪ್ರಶ್ನೆ, ಅಂಗದಂತೆ ಲಿಂಗ, ಲಿಂಗದಂತೆ ಅಂಗವಾದ ಬಳಿಕ, ಇದು ಯಾರ ವಚನದ ಸಾಲು? ನನಗೆ ಪ್ರಶ್ನೆ ಪತ್ರಿಕೆ ಸ್ವಲ್ಪ ಸ್ಪಷ್ಟವಾಗಿ ಕಾಣಿಸ್ತಾ ಇಲ್ಲ, ಸ್ಕ್ಯಾನ್ ಮಾಡಿ ಕಳಿಸಿರೋದು. ಏನಾದರೂ ಓದ್ಬೇಕಾದ್ರೆ ಅಲ್ಪ ಸ್ವಲ್ಪ ವ್ಯತ್ಯಾಸಗಳಾದರೆ ಅದನ್ನು ತಿದ್ದುಪಡಿ ಮಾಡ್ಕೊಳ್ಳಿ, ಅಥವಾ ನಿಮ್ಮ ಹತ್ರ ಯಾರಾದರೂ ಕ್ಲಿಯರ್ ಆಗಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ ಇದ್ದರೆ ನೀವು ಎಕ್ಸಾಮ್ನ ಬರೆದಿದ್ರೆ ಅದನ್ನು ನನಗೆ ಕಳಿಸ್ಕೊಡಿ.
ಸಿದ್ದರಾಮ, ಅಂಬಿಗರ ಚೌಡಯ್ಯ, ಚನ್ನಬಸವಣ್ಣ, ಹಡಪದ ಅಪ್ಪಣ್ಣ. ವಚನಕಾರ ಸಿದ್ದರಾಮ ಅವರ ವಚನದ ಸಾಲು. ಮೂರನೇ ಪ್ರಶ್ನೆ, ಕೀರ್ತನಾ ಸಾಹಿತ್ಯ ಅಥವಾ ಕೀರ್ತನೆ ಸಾಹಿತ್ಯ ಪರಂಪರೆಯಲ್ಲಿ ಮೊದಲ ಹರಿದಾಸರು ನರಹರಿ ತೀರ್ಥ, ವ್ಯಾಸರಾಯರು, ವಿಜಯದಾಸರು, ಪುರಂದರದಾಸರು. ಮೊದಲ ಕೀರ್ತನೆಕಾರರು ಯಾರು? ಮೊದಲ ಕೀರ್ತನೆಕಾರರು ಆ ರೀತಿನೇ ನಾವು ಓದ್ತೀವಿ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ. ಸರಳವಾದಂತಹ ಪ್ರಶ್ನೆ ಇವೆಲ್ಲ. ನರಹರಿ ತೀರ್ಥರು ಕೀರ್ತನಾ ಸಾಹಿತ್ಯದ ಪರಂಪರೆಯಲ್ಲಿ ಕಂಡುಬರುವಂಥ ಮೊದಲ ಹರಿದಾಸರು, ಮೊದಲ ಕೀರ್ತನೆಕಾರರು. ನಾಲ್ಕನೇ ಪ್ರಶ್ನೆ, ಪುಣ್ಯಾಶ್ರವ ಎಂಬ ಚಂಪು ಗದ್ಯ ಕೃತಿಯ ರಚನೆಕಾರ ದುರ್ಗಸಿಂಹ, ಚಾವುಂಡರಾಯ, ನಾಗರಾಜ, ಪೊನ್ನ. ಇಲ್ಲಿ ಗುರ್ತಾಕಿರವು ಬಹುತೇಕ ತಪ್ಪಿದೆ, ನೀವು ಅವನ್ನ ಗಮನಿಸಕ್ಕೆ ಹೋಗಬೇಡಿ. ಈಗೇನು ನಾನು ಕೀ ಆನ್ಸರ್ನ ನಿಮಗೆ ಹೇಳ್ತಾ ಇದ್ದೀನಲ್ಲ, ಆ ಕೀ ಆನ್ಸರ್ಗಳನ್ನ ನೀವು ಅಂತಿಮ ಅಂತ ಬಿಟ್ಟು ಪರಿಗಣಿಸ್ಕೊಡಿ. ಅಂದರೆ ಇನ್ನು ಫೈನಲ್ ಕೀ ಆನ್ಸರ್ ಬಿಟ್ಟಿಲ್ಲ, ಪ್ರಾವಿಷನಲ್ ಕೀ ಆನ್ಸರ್ ಒಂದು ಎರಡು ನಿಮಗೆ ಚೇಂಜ್ ಆಗ್ಬೋದಷ್ಟೇ. ದುರ್ಗಸಿಂಹ ಈತನ ಕೃತಿ ಕರ್ನಾಟಕ ಪಂಚತಂತ್ರ, ಚಂಪು. ಚಾವುಂಡರಾಯ, ಕನ್ನಡ ಸಾಹಿತ್ಯದಲ್ಲಿ ಇಬ್ಬರು ಚಾವುಂಡರಾಯರಿದ್ದಾರೆ. ಒಬ್ಬರದ್ದು ತ್ರಿಷಷ್ಟಿ ಲಕ್ಷಣ ಮಹಾಪುರಾಣ, ಇದನ್ನೇ ಚಾವುಂಡರಾಯ ಪುರಾಣ ಅಂತ ಕರಿತೀವಿ. ಇದು ಗದ್ಯ. ಮತ್ತೊಬ್ಬರು ಚಾವುಂಡರಾಯ ಲೋಕೋಪಕಾರ, ಲೋಕೋಪಕಾರ ಇದು ಚಂಪು. ಪೊನ್ನನ ಕೃತಿ ಶಾಂತಿ ಪುರಾಣ, ಮತ್ತೊಂದು ಭುವನೈಕ ರಾಮಾಭ್ಯುದಯ, ಇನ್ನೊಂದು ಗತಪ್ರತ್ಯಾಗತ, ಇನ್ನೊಂದು ಜಿನಾಕ್ಷರ ಮಾಲೆ. ಪುಣ್ಯಾಶ್ರವ ನಾಗರಾಜನ ಕೃತಿ. ಐದನೇ ಪ್ರಶ್ನೆ, ಜಾನ್ ಗ್ಯಾರೆಟ್ ರಚಿಸಿದ ಕೃತಿ ನೆನವುಗಳು, ಚಿಕ್ಕವರಿಗೆ ತಕ್ಕಂಥ ಪಾಠಗಳು, ನಾಮಕೋಶ, ದೇವರು ಒಬ್ಬನೇ.
ಚಿಕ್ಕವರಿಗೆ ತಕ್ಕಂಥ ಪಾಠಗಳು. ಜಾನ್ ಗ್ಯಾರೆಟ್ ಅಂತ ಹೇಳಿದಾಗ ಇಲ್ಲಿ ಜೆ ಗ್ಯಾರೆಟ್ ಅಂತನೂ ಕೆಲವೊಂದ್ಸರಿ ಪ್ರಶ್ನೆ ಪತ್ರಿಕೆಯಲ್ಲಿ ಬರುತ್ತೆ. ಕೇಶಿರಾಜನ ಶಬ್ದಮಣಿ ದರ್ಪಣವನ್ನು ಮೊದಲು ಸಂಪಾದನೆ ಮಾಡಿದವರು ಯಾರು? ಅದನ್ನ ನೋಟ್ ಮಾಡ್ಕೊಳ್ಳಿ. ಕೇಶಿರಾಜನ ಶಬ್ದಮಣಿ ದರ್ಪಣವನ್ನು ಮೊದಲು ಸಂಪಾದಿಸಿದವರು ಜೆ ಗ್ಯಾರೆಟ್. ಆರನೇ ಪ್ರಶ್ನೆ, ಬದುಕು ಸ್ವೀಕಾರಾರ್ಹ ಇದು ಯಾವ ಸಾಹಿತ್ಯ ಪಂಥದ ಆಶಯ? ನವೋದಯ, ಪ್ರಗತಿಶೀಲ, ನವ್ಯ, ದಲಿತ ಬಂಡಾಯ. ಹೊಸಗನ್ನಡ ಸಾಹಿತ್ಯ ಪಂಥ ಹೊಸಗನ್ನಡ ಸಾಹಿತ್ಯದ ಪಂಥಗಳು ಅನುಕ್ರಮವಾಗಿ ಬರೆಯೋಕೆ ಕೇಳ್ತಾರೆ. ನವೋದಯ ಆದಮೇಲೆ ನವ್ಯ ಅಂತ ಅನಿಸುತ್ತೆ. ನವ್ಯ ಅನ್ನೋದನ್ನ ಹೆಚ್ಚು ಜನ ಚಾಯ್ಸ್ ಮಾಡ್ಕೊಳ್ತಾರೆ. ನವೋದಯ ಆದಮೇಲೆ ಪ್ರಗತಿಶೀಲ, ಪ್ರಗತಿಶೀಲ ಆದಮೇಲೆ ನವ್ಯ, ನವ್ಯ ಆದಮೇಲೆ ದಲಿತ ಬಂಡಾಯ, ಅನಂತರ ಮಹಿಳಾ ಸಾಹಿತ್ಯ, ಸ್ತ್ರೀವಾದ, ಈ ರೀತಿ ಪಂಥ ಇದೆ. ಬದುಕು ಸ್ವೀಕಾರ ಅರ್ಹ, ಬದುಕು ಸ್ವೀಕರಿಸಲು ಅರ್ಹ, ಇದು ನವೋದಯ ಸಾಹಿತ್ಯದ ನವೋದಯ ಸಾಹಿತ್ಯದ ಆಶಯ. ಸುಮಾರು ಸಾವಿರದ ಒಂಬೈನೂರಿಂದ ಒಂಬೈನೂರ ಮೂವತ್ತೈದು ನಲವತ್ತೈದರವರೆಗೆ ಇದ್ದಂಥ ಕಾಲಘಟ್ಟದಲ್ಲಿ ಬದುಕನ್ ಬದುಕು ಸ್ವೀಕರಿಸಲಿಕ್ಕೆ ಅರ್ಹ ಅನ್ನುವಂಥದ್ದು ಸಾಹಿತ್ಯ ಪಂಥದ ಆಶಯ, ನವೋದಯ ಸಾಹಿತ್ಯ ಪಂಥದ ಆಶಯ. ಏಳನೇ ಪ್ರಶ್ನೆ, ಹಿಸ್ಟ್ರಿ ಆಫ್ ವುಮನ್ ಇದು ಯಾರ ಗ್ರಂಥ? ಈ ಪ್ರಶ್ನೆಗಳೆಲ್ಲ ಯಾಕೆ ಸಾಮಾನ್ಯ ಕನ್ನಡದಲ್ಲಿ ಬಂದಿದ್ದಾವೆ ಅಂದರೆ, ಸಾಮಾನ್ಯ ಕನ್ನಡ ಅಂದಾಗ ಕನ್ನಡ ಸಾಹಿತ್ಯ ವಿಮರ್ಶೆ ಬರುತ್ತೆ. ಅಂದರೆ ಸಾಮಾನ್ಯ ಕನ್ನಡದಲ್ಲಿ ಮೊದಲೆಲ್ಲ ಸಾಹಿತ್ಯ ವಿಮರ್ಶೆ ಪ್ರಶ್ನೆಗಳನ್ನ ಕೊಡ್ತಿರ್ಲಿಲ್ಲ. ಈಗ ಸಾಮಾನ್ಯ ಕನ್ನಡ ಆದರೂ ಅದು ಕನ್ನಡದ ರೀತಿ ಸಾಹಿತ್ಯ ವಿಮರ್ಶೆ ಪ್ರಶ್ನೆಗಳನ್ನ ಕೊಡ್ತಾರೆ. ಆ ಸಾಹಿತ್ಯ ವಿಮರ್ಶೆಯಲ್ಲಿ ಪಾಶ್ಚಾತ್ಯ ಸಾಹಿತ್ಯ ವಿಮರ್ಶೆ ಓದಬೇಕಾದ್ರೆ ಅಲ್ಲಿ ಸ್ತ್ರೀವಾದಿ ಸಾಹಿತ್ಯ ವಿಮರ್ಶೆ ಅಂತ ಬರುತ್ತೆ. ಅದರಲ್ಲಿ ಸಿಮನ್ ದಿ ಬೋವಾ, ಕೇಟ್ ಮಿಲೆಟ್ ಇವರೆಲ್ಲ ಬರ್ತಾರೆ. ಮಿಲ್, ಫುಕೋ ಈ ಥರ ವಿದ್ವಾಂಸರು, ಸ್ತ್ರೀವಾದಿ ಅಲ್ಲ, ಫುಕೋ ಮತ್ತು ಮಿಶೆಲ್ ಇನ್ನೊಂದು ಕಡೆ, ಸಿಮನ್ the ಬೋವಾ, ಕೇಟ್ ಮಿಲೆಟ್ ಸ್ತ್ರೀವಾದಿ ವಿಮರ್ಶೆಯಲ್ಲಿ ಕಂಡು ಬರ್ತಾರೆ. ಹಾಗಾಗಿ ಈ ಪ್ರಶ್ನೆಯನ್ನು ಇಲ್ಲಿ ಕೊಟ್ಟಿದ್ದಾರೆ. ನೀವು ಸಾಹಿತ್ಯ ವಿಮರ್ಶೆ ಟಾಪಿಕ್ನ ಸಾಮಾನ್ಯ ಕನ್ನಡಕ್ಕೆ ಸಿದ್ಧತೆ ನಡೆಸ್ತಾ ಇರೋರು ಹೈಲೈಟ್ಸ್ ಥರ ಓದ್ಕೊಳ್ಳಿ, ತುಂಬ ಡೆಪ್ತೇ ನಿಮಗೆ ಬೇಕಾಗಲ್ಲ. Question number seven, option D Michel. ಇಲ್ಲಿ ಫ್ರೂ ಫೂಕೋ ಅಂತ ಇದೆ. ನನಗನ್ನಿಸ್ತಂಗೆ ಇದು ಮಿಶೆಲ್ ಫೂಕೋ ಅಂತ ನಾವು ಕನ್ನಡದಲ್ಲಿ ಉಚ್ಚಾರಣೆ ಮಾಡ್ತೀವಿ, ಫೂಕೋ ಅಂತ.
ಎಂಟನೇ ಪ್ರಶ್ನೆ ಭಾರತೀಯ ಕಾವ್ಯಮೀಮಾಂಸೆಗೆ ಸಂಬಂಧಪಟ್ಟಿದ್ದು. ನೀವು ಮುಂದೆ ಪರೀಕ್ಷೆಗಳಿಗೆ ಸಿದ್ಧತೆ ನಡೆಸಬೇಕಾದ್ರೆ ಯಾವ ಟಾಪಿಕ್ಕಿಂದ ಪ್ರಶ್ನೆಗಳನ್ನ ಕೊಟ್ಟಿದ್ದಾರೆ ಅಂತ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಯಾವ ವಿಷಯಗಳನ್ನ ಓದ್ಕೋಬೇಕು ಅಂತ. ಶಬ್ದಾರ್ಥ ಶಬ್ದಾರ್ಥ ಸಹಿತವು ಕಾವ್ಯಂ, ಶಬ್ದ ಮತ್ತು ಅರ್ಥದಿಂದ ಕೂಡಿರುವಂಥದ್ದು ಕಾವ್ಯ. ಸಂಸ್ಕೃತ ಸಾಲು. ಕಾವ್ಯ ಅಂದರೆ ಏನು ಅಂದಾಗ ಬೇರೆ ಬೇರೆ ವಿದ್ವಾಂಸರು ಅಥವಾ ಕಾವ್ಯ ಮೀಮಾಂಸಕರು ಬೇರೆ ಬೇರೆ ಅಭಿಪ್ರಾಯಗಳನ್ನ ಕೊಡ್ತಾರೆ. ಶಬ್ದ ಮತ್ತು ಅರ್ಥದಿಂದ ಕೂಡಿರುವಂಥದ್ದು ಕಾವ್ಯ. ಈ ಹೇಳಿಕೆಯನ್ನು ಕೊಟ್ಟಂಥವ್ರು ಭಾಮ, ಭರತ, ವಾಮನ, ವಿದ್ಯಾನಾಥ ಅಂತ ಇದೆ. ಇದು ವಿಶ್ವನಾಥ ಅಂತ ನೋಟ್ ಮಾಡ್ಕೊಳ್ಳಿ. ಇವರೆಲ್ಲರೂ ಭಾರತೀಯ ಕಾವ್ಯ ಮೀಮಾಂಸೆಯಲ್ಲಿ ಕಂಡುಬರುವಂಥವರು. ಭರತನ ಕೃತಿ ನಾಟ್ಯಶಾಸ್ತ್ರ ಭಾರತೀಯ ಕಾವ್ಯ ಮೀಮಾಂಸೆಗೆ ಆದಿಪುರುಷ. ಭಾಮಹ ಅಲಂಕಾರ ಸಿದ್ಧಾಂತದ ಪ್ರತಿಪಾದಕ. ಭಾಮಹನ ಕೃತಿ ಕಾವ್ಯಾಲಂಕಾರ. ವಾಮನ ರೀತಿ ಸಿದ್ಧಾಂತದ ಪ್ರತಿಪಾದಕ. ಈತನ ಕೃತಿ ಕಾವ್ಯಾಲಂಕಾರ ಸೂತ್ರವೃತ್ತಿ. ಒಂಬತ್ತನೇ ಪ್ರಶ್ನೆ ಮಮ್ಮಟನ ಕೃತಿ. ಮಮ್ಮಟ ಭಾರತೀಯ ಕಾವ್ಯಮೀಮಾಂಸೆಯಲ್ಲಿದ್ದಂಥ ಭಾರತೀಯ ಕಾವ್ಯಮೀಮಾಂಸೆಯಲ್ಲಿ ಕಂಡುಬರುವಂಥ ಒಬ್ಬ ವ್ಯಕ್ತಿ. ಕಾವ್ಯಪ್ರಕಾಶ, ದಶರೂಪಕ, ಸಾಹಿತ್ಯ ದರ್ಪಣ, ಕಾವ್ಯಾಲಂಕಾರ ಅಂತ ಇದೆ. ಮಮ್ಮಟನ ಕೃತಿ ಕಾವ್ಯಪ್ರಕಾಶ. ಇವೆಲ್ಲ ಸಂಸ್ಕೃತ ಕೃತಿಗಳು. ಸಾಹಿತ್ಯ ದರ್ಪಣ ವಿಶ್ವನಾಥ, ಕಾವ್ಯಾಲಂಕಾರ ಭಾಮಹ. ಹತ್ತನೇ ಪ್ರಶ್ನೆ, ಇದು ಉತ್ತರ ದ್ರಾವಿಡ ಭಾಷೆ. ಮಾಲ್ತೋ, ಕನ್ನಡ, ತೆಲುಗು, ಗೊಂಡಿ. ಮೂಲ ದ್ರಾವಿಡ ಭಾಷೆ. ಈ ಮೂಲ ದ್ರಾವಿಡದಿಂದ ಸುಮಾರು ಎಪ್ಪತ್ತೊಂದು ಅಥವಾ ಎಪ್ಪತ್ತೆರಡು, ಎಪ್ಪತ್ತ್ಮೂರು ಭಾಷೆಗಳು ಕವಲೊಡಿತವೆ. ಇದರಲ್ಲಿ ಐದನ್ನ ಪಂಚದ್ರಾವಿಡ ಭಾಷೆಗಳು ಅಂತ ಕರಿತೀವಿ. ತಮಿಳು, ಕನ್ನಡ, ತೆಲುಗು, ಮಲಯಾಳಂ, ತುಳು. ಬಹುತೇಕ ದಕ್ಷಿಣ ಭಾರತದಲ್ಲಿ, ಇವತ್ತಿನ ದಕ್ಷಿಣ ಭಾರತದಲ್ಲಿ ದ್ರಾವಿಡ ಭಾಷೆಗಳನ್ನ ಮಾತನಾಡ್ತಕ್ಕಂಥವ್ರು ಹೆಚ್ಚು ಸಂಖ್ಯೆಯಲ್ಲಿ ನೆಲೆಸಿದ್ದಾರೆ. ಆದರೆ ಮಧ್ಯ ಭಾರತದಲ್ಲೂ ದ್ರಾವಿಡ ಭಾಷೆಗಳಿದ್ದಾವೆ, ಉತ್ತರ ಭಾರತದಲ್ಲೂ ದ್ರಾವಿಡ ಭಾಷೆಗಳಿದ್ದಾವೆ. ಭಾರತವನ್ನು ಹೊರತುಪಡಿಸಿ ಬೇರೆ ದೇಶ ಪಾಕಿಸ್ತಾನದ ಬಲೂಚಿಸ್ತಾನ, ಅಲ್ಲೂ ದ್ರಾವಿಡ ಭಾಷೆಯನ್ನು ಮಾತನಾಡುವಂಥ ಜನರು ಮತ್ತು ದ್ರಾವಿಡ ಭಾಷೆಗಳು ಇದ್ದಾವೆ. ಒಂದೇ ಒಂದು ಅದು ಬ್ರಾಹೂಯಿ ಅಂತ ಪಾಕಿಸ್ತಾನದ ಬಲೂಚಿಸ್ತಾನದಲ್ಲಿ. ಇನ್ನೆಲ್ಲವೂ ಇವತ್ತಿನ ಭಾರತದ ಒಳಗಡೆನೆ ಇದ್ದಾವೆ. ಈ ಎಪ್ಪತ್ತಕ್ಕಿಂತ ಹೆಚ್ಚು ದ್ರಾವಿಡ ಭಾಷೆಗಳನ್ನ ವರ್ಗೀಕರಣ ಮಾಡ್ತಾರೆ. ಉತ್ತರ ದ್ರಾವಿಡ, ಮಧ್ಯ ದ್ರಾವಿಡ, ದಕ್ಷಿಣ ದ್ರಾವಿಡ ಅಂತ ವರ್ಗೀಕರಣ ಮಾಡಬೇಕಾದ್ರೆ ಭೌಗೋಳಿಕತೆಯನ್ನು ಆಧರಿಸಿಲ್ಲ, ರಾಚನಿಕ ರಚನೆಯನ್ನು ಆಧರಿಸಿರುವಂಥದ್ದು. ರಚನೆ, ಇದನ್ನ ರಾಚನಿಕ ವರ್ಗೀಕರಣ, ರಾಚನಿಕ ವರ್ಗೀಕರಣ ಗುರ್ಸೋದು, ಭೌಗೋಳಿಕ ವರ್ಗೀಕರಣ ಅಲ್ಲ. ಇದರಲ್ಲಿ ಉತ್ತರ ದ್ರಾವಿಡ ಭಾಷೆಗಳು ಅಂತ ಹೇಳಿದಾಗ ಮೂರು ಬರ್ತವೆ: ಮಾಲ್ತೋ, ಕುರುಕ್, ಬ್ರಾಹೂಯಿ. ಬ್ರಾಹೂಯಿ ಪಾಕಿಸ್ತಾನದ ಬಲೂಚಿಸ್ತಾನದಲ್ಲಿ ಇರುವಂಥ ದ್ರಾವಿಡ ಭಾಷೆ. ಕನ್ನಡ ದಕ್ಷಿಣ ದ್ರಾವಿಡ, ತೆಲುಗು ಮಧ್ಯ ದ್ರಾವಿಡ. ತೆಲುಗು ದಕ್ಷಿಣ ದ್ರಾವಿಡ ಅಲ್ವಾ ಅಂತ ನಿಮಗೆ ಅನ್ನಿಸ್ಬೋದು, ತೆಲುಗು ಮಧ್ಯ ದ್ರಾವಿಡ. ಅದಕ್ಕೆ ನಾನು ಮತ್ತೊಂದು ಸರಿ ಹೇಳ್ತೀನಿ, ರಾಚನೆ ರಚನೆಯನ್ನು ಆಧರಿಸಿ ವರ್ಗೀಕರಣ ಮಾಡಿರೋದು, ಭೌಗೋಳಿಕ ಪ್ರದೇಶವನ್ನು ಆಧರಿಸಿ ವರ್ಗೀಕರಣ ಮಾಡಿರೋದಲ್ಲ. ಭೌಗೋಳಿಕ ಪ್ರದೇಶ ವರ್ಗೀಕರಣ ಮಾಡಿದರೆ ತೆಲುಗು ದಕ್ಷಿಣ ದ್ರಾವಿಡಕ್ಕೆ ಬಂದ್ಬಿಡೋದು. ತೆಲುಗು ಮಧ್ಯ ದ್ರಾವಿಡ ಭಾಷೆಗಳ ಜೊತೆನೇ ಹೆಚ್ಚು ಹೋಲಿಕೆಯನ್ನು ಹೊಂದ್ತಾ ಇರೋದು. ನಿಮಗೆ ಎಕ್ಸಾಮಲ್ಲಿ ಕೊಟ್ಟಾಗ ಕರೆಕ್ಟಾಗಿ ಬರೀಬೇಕು, ಅದು ಮಧ್ಯ ದ್ರಾವಿಡ. ಆದರೆ ಕೆಲವೊಂದು ಎಕ್ಸಾಮಲ್ಲಿ ಏನಾಗಿದೆ, ಮಧ್ಯ ದ್ರಾವಿಡ ಮತ್ತು ದಕ್ಷಿಣ ದ್ರಾವಿಡ ಎರಡನ್ನೂ ಹೋಲುವ ಭಾಷೆ ಅಂದಾಗ ತೆಲುಗು ಅಂತಲೂ ಕೆ ಆನ್ಸರ್ ಬಿಡ್ತಾರೆ. ನೀವು ಎರಡರಲ್ಲಿ ಒಂದನ್ನ ಚಾಯ್ಸ್ ಮಾಡ್ಕೋಬೇಕು ಅಂದಾಗ ನೀವು ಮಧ್ಯ ದ್ರಾವಿಡ ಅಂತ ಚಾಯ್ಸ್ ಮಾಡ್ಕೊಳ್ಳಿ. ಪ್ಲೇಸ್ಟೋರ್ನಲ್ಲಿ Samarth Academy ಅಂತ ಅಪ್ಲಿಕೇಶನ್ ಇದೆ, ಎಲ್ಲರೂ ಇನ್ಸ್ಟಾಲ್ ಮಾಡ್ಕೊಳ್ಳಿ. ನೀವು ಪ್ಲೇಸ್ಟೋರಿಗೆ ಹೋಗಿ Samarth Academy ಅಂತ ಸರ್ಚ್ ಮಾಡಿದ್ರೆ ಈ ರೀತಿ ಬರುತ್ತೆ. ನೀವು ಅದನ್ನು ಇನ್ಸ್ಟಾಲ್ ಮಾಡಿಕೊಂಡ್ರೆ ನಿಮಗೆ ಫ್ರೀಯಾಗಿ ಕ್ಲಾಸ್ಗಳಿದೆ, ಪಿ ಡಿ ಎಫ್ ಇದೆ, ಕ್ವಶನ್ ಪೇಪರ್ ಇದೆ, ಕೀ ಆನ್ಸರ್ ಸಿಗುತ್ತೆ, ಮೆಂಟರ್ಶಿಪ್ಪು, ವೈಯಕ್ತಿಕ ಮಾರ್ಗದರ್ಶನ, ಮಾರ್ಕ್ ಟೆಸ್ಟ್ಗಳು ಎಲ್ಲ ಇದೆ. ಮತ್ತು ಸಾಮಾನ್ಯ ಕನ್ನಡಕ್ಕೆ ಹೊಸ ಬ್ಯಾಚ್ನ ಆರಂಭ ಮಾಡ್ತಾ ಇದ್ದಾರೆ ಅವರು ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ. ನನ್ನ ಸಲಹೆ, ಸೂಚನೆ, ಮಾರ್ಗದರ್ಶನಗಳು ಅಲ್ಲಿರುತ್ತೆ. ಮೂರು ತಿಂಗಳು ಕ್ಲಾಸ್ ಇರುತ್ತೆ.
ಅರವತ್ತು ಪ್ಲಸ್ ಹತ್ತು ಗಂಟೆ ಒಂದು ವರ್ಷದವರೆಗೆ ನೀವು ಕ್ಲಾಸ್ಗಳನ್ನ ಕೇಳ್ಬೋದು. ರೆಕಾರ್ಡಿಂಗ್ ಎಲ್ಲ ಇರುತ್ತೆ, ಲೈವ್ ಬರೋಕ್ಕಾಗಲ್ಲ ರೆಕಾರ್ಡಿಂಗ್ ಇರುತ್ತೆ, ಕೆಲವೊಂದು ಸರಿ ರೆಕಾರ್ಡ್ ಮಾಡಿ ಅಪ್ಲೋಡ್ ಮಾಡ್ತಾರೆ. ನೀವು ಮುಂದೆ ಬರೆಯುವಂಥ ಯಾವುದೇ ಸಾಮಾನ್ಯ ಕನ್ನಡ ಪರೀಕ್ಷೆಗೂ ಆ ತರಗತಿಗಳು ಅನುಕೂಲ ಆಗ್ತವೆ. ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ seven eight nine two three eight two four eight zero ಈ ನಂಬರ್ನ ಸಂಪರ್ಕ ಮಾಡಿ. ನೀವು Samarth Academy ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಂಡ್ರೆ ಜನವರಿ ಒಂದರಿಂದ ಮಾಕ್ ಟೆಸ್ಟು ಆರಂಭ ಆಗ್ತಾ ಇದೆ. ಹನ್ನೊಂದನೇ ಪ್ರಶ್ನೆ, ಮಾರ್ಕ್ಸ್ವಾದಿ ವಿಮರ್ಶಕ T S Eliot, Ralph Cohen, Sigmund Freud, George Lukacs. ನಾನು ಆಗಲೇ ಹೇಳ್ದಂಗೆ ಈ ಪ್ರಶ್ನೆಗಳೆಲ್ಲ ಯಾಕೆ ಬಂದಿದ್ದಾವೆ ಅಂದರೆ ಸಾಹಿತ್ಯ ವಿಮರ್ಶೆ, ಅದರಲ್ಲಿ ಪಾಶ್ಚಾತ್ಯ ಸಾಹಿತ್ಯ ವಿಮರ್ಶೆಯನ್ನು ಓದ್ತಾರೆ. ಪಾಶ್ಚಾತ್ಯ ಸಾಹಿತ್ಯ ವಿಮರ್ಶೆ ಆದರೂ ಕನ್ನಡ ಸಾಹಿತ್ಯ ವಿಮರ್ಶೆಯಲ್ಲಿ ಓದ್ತಾರೆ. ಮತ್ತು ಪಾಶ್ಚಾತ್ಯ ಸಾಹಿತ್ಯ ವಿಮರ್ಶೆ ವಿಮರ್ಶಕರ ಪ್ರಭಾವ ಕನ್ನಡ ಸಾಹಿತ್ಯ ವಿಮರ್ಶೆಯ ಮೇಲೆ ಬೀರಿರೋದ್ರಿಂದ ನಿಮಗೆ ಇಲ್ಲಿ ಪ್ರಶ್ನೆಗಳು ಬಂದಿದ್ದಾವೆ. ಮಾರ್ಕ್ಸ್ವಾದಿ ವಿಮರ್ಶಕ ಜಾರ್ಜ್ ಲುಕಾಕ್ಸ್. ಸಿಗ್ಮಂಡ್ ಫ್ರೈಡ್ ಮನೋವಿಜ್ಞಾನಿ ಅಥವಾ ಮನೋವೈಜ್ಞಾನಿಕ ವಿಮರ್ಶಕ. ಟಿ ಎಸ್ ಎಲಿಯಟ್ ತುಂಬ ಪಂಥದಲ್ಲಿ ಬರ್ತಾರೆ, ಬಟ್ ಅಲ್ಲಿ ನೀವು ಪ್ರಶ್ನೆ ಏನಾದ್ರು ಉತ್ತರ ಬರಿಬೇಕಾದ್ರೆ ಕೃತಿನಿಷ್ಠ ವಿಮರ್ಶೆ ಅಂತ ನೀವು ನೋಟ್ ಮಾಡ್ಕೊಳ್ಳಿ. ಹನ್ನೆರಡನೇ ಪ್ರಶ್ನೆ, ತಾನು ತಾವು ಇವು ಯಾವ ಸರ್ವ ಸರ್ವನಾಮಗಳು? ಆತ್ಮಾರ್ಥಕ ಸರ್ವನಾಮಗಳು, ಉತ್ತಮ ಪುರುಷ ಸರ್ವನಾಮಗಳು, ಮಧ್ಯಮ ಪುರುಷ ಸರ್ವನಾಮಗಳು, ಪ್ರಶ್ನಾರ್ಥಕ ಸರ್ವನಾಮಗಳು. ತಾನು ತಾವು ಇವು ಯಾವ ಸರ್ವನಾಮಗಳು? ಆತ್ಮಾರ್ಥಕ ಸರ್ವನಾಮಗಳು, ಉತ್ತಮ ಪುರುಷ ಸರ್ವನಾಮ, ಮಧ್ಯಮ ಪುರುಷ, ಪ್ರಶ್ನಾರ್ಥಕ. ಆತ್ಮಾರ್ಥಕ ಸರ್ವನಾಮಗಳು. ಹದಿಮೂರು, ಶಿವಭೂತಿಯ ಕತೆ ಯಾವ ಗ್ರಂಥದಲ್ಲಿದೆ? ರಾಮಾಯಣ, ಮಹಾಭಾರತ, ವಡ್ಡಾರಾಧನೆ, ಪಂಚತಂತ್ರ. ವೃದ್ಧಾರಾಧನೆ, ವಡ್ಡಾರಾಧನೆ. ವೃದ್ಧ ಅಂದರೆ ಜ್ಞಾನಿ, ಅದರ ತದ್ಭವ ಪದ ವಡ್ಡ ಅಂತ ಹೇಳ್ಬಿಟ್ಟು. ಹದಿಮೂರು ಆಪ್ಷನ್ ಡಿ.
ಪಂಚತಂತ್ರ ಇದು ಅಫಿಷಿಯಲ್ ಫೈನಲ್ ಕೀ ಆನ್ಸರ್ ಬಿಡೋವರಿಗೆ ವೆಯ್ಟ್ ಮಾಡೋಣ. ಕಾರಣ ಏನು ಅಂತ ಹೇಳಿದ್ರೆ ಶಿವಭೂತಿಯ ಕತೆ ವಡ್ಡಾರಾಧನೆಯಲ್ಲೂ ಬರುತ್ತೆ. ಇವರು ಕೀ ಆನ್ಸರ್ನ ಯಾವ ಥರ ರೆಡಿ ಮಾಡಿದ್ದಾರೆ, ಇದೊಂದು ಫೈನಲ್ ಕೀ ಆನ್ಸರ್ ಅಥವಾ ನಾನು ಹೆಚ್ಚಿನ ಸ್ಟಡಿ ಮಾಡಿ ನಿಮಗೆ ಹೇಳ್ತೀನಿ. ಅಲ್ಲಿವರೆಗೆ ಇದನ್ನೊಂದು ಪೆಂಡಿಂಗ್ ಉಳಿಸ್ಕೊಂಡಿರಿ. ಹದಿನಾಲ್ಕು, ಸಂಸ್ಕೃತದ ಪಂಚತಂತ್ರ ಕೃತಿಯ ಕರ್ತೃ ವಾಲ್ಮೀಕಿ, ವ್ಯಾಸ, ವಿಷ್ಣು ಶರ್ಮ, ವಸಿಷ್ಠ. ವಿಷ್ಣು ಶರ್ಮನ ಕೃತಿ ಪಂಚತಂತ್ರ. ಇನ್ನೊಂದಿದೆ ವಸುಭಾಗ ಭಟ್ಟನ ಪಂಚತಂತ್ರ, ಸಂಸ್ಕೃತದಲ್ಲೇ ಇದೆ. ಆ ವಸುಭಾಗ ಭಟ್ಟನ ಪಂಚತಂತ್ರವನ್ನು ಆಧರಿಸಿ ದುರ್ಗಸಿಂಹ ಕರ್ನಾಟಕ ಪಂಚತಂತ್ರವನ್ನು ರಚಿಸ್ತಾನೆ. ಕ್ವಶನ್ ನಂಬರ್ ಫೈವ್, ದುಷ್ಟರ ಸಹವಾಸ ಕೆಟ್ಟದ್ದು, ಒಳ್ಳೆಯದು, ಮಧ್ಯಮ, ನಾಲ್ಕನೇ ಆಯಾಮ. ಕೆಟ್ಟದ್ದು. ಇದರಲ್ಲಿ ಒಟ್ಟು ಐವತ್ತು ಪ್ರಶ್ನೆಗಳಿದ್ದಾವೆ. ಐವತ್ತು ಪ್ರಶ್ನೆಗಳಲ್ಲಿ ನಾನಿವತ್ತು ಹದಿನೈದು ಪ್ರಶ್ನೆಗಳನ್ನ ತಗೊಂಡಿದ್ದೀನಿ. ಈ ಪ್ರಶ್ನೆಗಳ ಈ ಪ್ರಶ್ನೆ ಪತ್ರಿಕೆಯನ್ನು ನನ್ನ ಟೆಲಿಗ್ರಾಮ್ ಅಥವಾ ವಾಟ್ಸಪ್ ಚಾನಲ್ಗೆ ಹಾಕ್ತೀನಿ. ನೀವಲ್ಲಿ ಲಿಂಕಲ್ಲಿ ಜಾಯ್ನ್ ಆಗಿ ನಿಮಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂಥ ಎಲ್ಲ ಮಾಹಿತಿ ನಿಮಗಲ್ಲಿ ಲಭ್ಯ ಆಗುತ್ತೆ. ನಿಮಗೇನಾದ್ರು ಡೌಟ್ ಇದ್ದರೆ ಕೇಳ್ಬೋದು, ಇವತ್ತಿನ ತರಗತಿ ಸಂಬಂಧಪಟ್ಟಂತೆ ಅಥವಾ ಸಾಮಾನ್ಯ ಕನ್ನಡಕ್ಕೆ ಸಂಬಂಧಪಟ್ಟಂತೆ.
ನಮಸ್ತೆ ಎಲ್ರಿಗೂ.